ಭೇಟಿಯಾಗಿ ಶುಭಾಶಯ ಕೋರ್ತಾ ಇದ್ದಾರೆ.
ಇವತ್ತು ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿಗಳು ಕುಮಾರಣ್ಣವ್ರು ಇರ್ಬೋದು, ನಮ್ಮಲ್ಲಿ ಸೋಮಣ್ಣವ್ರು ಇರ್ಬೋದು, ಶೋಭಕ್ ಅವರು, ಮತ್ತು ನಮ್ಮಲ್ಲಿ ನಿರ್ಮಲಾ ಸೀತಾರಾಮನ್ ಅವರು, ಮತ್ತು ಪ್ರಹ್ಲಾದ್ ಜೋಶಿ ಅವರು, ಇವರನ್ನೆಲ್ಲ ಇವತ್ತು ಮಂತ್ರಿ ಮಾಡಿರೋದಕ್ಕೆ ನಾನು ಮೊದಲನೇದಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ನಮ್ಮ ಪಕ್ಷದ ಅಧ್ಯಕ್ಷಗಳಿಗೆ, ಎಲ್ಲರಿಗೂ ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ ಕರ್ನಾಟಕದಲ್ಲಿ ಬಂದಿರತಕ್ಕಂಥ 19 ಸೀಟುಗಳಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಇದಾಗಬೇಕು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಏನು ದುರಾಡಳಿತ ಇದೆ, ಅದರಿಂದ ಬೇಸತ್ತಿರ್ತಕ್ಕಂಥ ಜನಕ್ಕೆ ಇವತ್ತು ಕರ್ನಾಟಕದಿಂದ ಈ ಇಷ್ಟು ಜನನ ಮಂತ್ರಿಗಳನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಜನತೆಗೆ ಒಂದು ಸಂತೋಷವನ್ನು ಉಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇಲ್ಲ ಅಂದ್ರೂ ಕರ್ನಾಟಕ ಡೆವಲಪ್ಮೆಂಟ್ ವಿಷಯದಲ್ಲಿ ಇವರೆಲ್ಲ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. 100% ಕರ್ನಾಟಕಕ್ಕೆ ಒಳ್ಳೇದಾಗುತ್ತೆ.
ಸರ್, ಈಗ ಕ್ಯಾಬಿನೆಟ್ ಅಲ್ಲಿ ದಲಿತರನ್ನ ಕೈ ಬಿಡಲಾಗಿದೆ, ಅವ್ರಿಗೊಂದು ಅವಕಾಶ ಕೊಡಬೇಕಿತ್ತು, ಇರೋದೇ ಇಬ್ರು ಸಂಸದರು, ಒಂದು ರೆಕಗ್ನೈಸೇಷನ್ ಬೇಕಿತ್ತು ಅನ್ನೋ ಮಾತುಗಳು.
ಈಗ ನಮ್ಮಲ್ಲಿ ದಲಿತರನ್ನ ಪಾರ್ಲಿಮೆಂಟ್ ಮೆಂಬರ್ ಮಾಡಿರೋದು ಭಾರತೀಯ ಜನತಾ ಪಾರ್ಟಿನೇ.
ಯಾಕೆ ಹಿಂದೆ ಆಗಿರ್ಲಿಲ್ವಾ?
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು NDA ಮಿತ್ರಕೂಟದಲ್ಲಿ ಇವತ್ತು ಚಿರಾಗ್ ಪಾಸ್ವಾನ್ ಇರ್ಬೋದು, ಇಂಥವ್ರ ಇವರೆಲ್ಲ ದಲಿತರೇ. ಹಿಂಗಿರ್ತಕ್ಕಂಥದ್ದು 10 ಜನನ ನಾವು ಇವತ್ತು ಮಂತ್ರಿಗಳನ್ನ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ. ದಲಿತರ ಹೆಸರು ಹೇಳ್ಕೊಂಡು ಕಾಂಗ್ರೆಸ್ ಏನು ಗೆದ್ಕೊಂಡ್ಬಂದಿತ್ತು, ಇವತ್ತು ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಹೇಳಿ ಮಲ್ಲಿಕಾರ್ಜುನ್ ಖರ್ಗೆನ ಘೋಷಣೆ ಮಾಡೋದಕ್ಕೆ ರೆಡಿ ಇಲ್ಲ ಅನ್ನೋ ಸಂದರ್ಭದಲ್ಲಿದ್ದಾಗ ಅವರು ಯಾರೇ ವಿರೋಧ ಪಕ್ಷದವರು ದಲಿತರ ಪರವಾಗಿ ನಾವಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಕಾಂಗ್ರೆಸ್ ಅವರು ಹೇಳೋದಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು NDA ಮೈತ್ರಿಕೂಟದಲ್ಲಿ 10 ಜನ ದಲಿತರಿಗೆ ಇವತ್ತು ಮಂತ್ರಿಗಳನ್ನ ಮಾಡಿರ್ತಕ್ಕಂಥದ್ದು ಎಲ್ಲ ಮಿತ್ರಕೂಟದಲ್ಲಿ ಎಲ್ಲರನ್ನೂ ನೋಡಿ ಎಲ್ಲರನ್ನೂ ಸರಿದೂಗಿಸ್ಬೇಕು, ಎಲ್ಲರೂ ಒಟ್ಟಿಗೆ ಇರಬೇಕು. ಆ ನಿಟ್ಟಿನಲ್ಲಿ ಇವತ್ತು ಮಾಡಿದರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಸಿಗುತ್ತೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಏನು ಮಾತಾಡೋದು ನಾವು. Thank you.
Sir, ಈಗ ನೀವು ಕ್ಷೇತ್ರ ತ್ಯಾಗ ಮಾಡಿದ್ರಿ, ನಿಮ್ಮ ರಾಜಕೀಯ ಭವಿಷ್ಯದ ಬಗ್ಗೆ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳಿದಾವೆ. ಈಗ ಪಕ್ಷ ನಿಮ್ಮನ್ನು ಕೈ ಹಿಡಿಯುತ್ತೆ ಅಂತ ಅನ್ಸುತ್ತಾ ಸೋಮಣ್ಣ ಅವರ ರೀತಿಯಲ್ಲಿ?
ಪಕ್ಷ ನನ್ನನ್ನು ಕೈ ಹಿಡಿದಿದ್ದಕ್ಕೆ ನಾನು MP ಆಗಿದ್ದಿದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ NDA ಮೈತ್ರಿಕೂಟದಲ್ಲಿ JDS ಬಿಟ್ಕೊಡ್ಬೇಕಂತೇಳಿ ಬಂದಾಗ ನನ್ನ ಸಹೋದರ ಮಲ್ಲೇಶ್ ಬಾಬು ಅಂತೇಳಿ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ನಾವು ಕೆಲಸ ಮಾಡಿರೋದ್ರಿಂದನೇ ಇವತ್ತು ಅವ್ರಿಗೆ ಗೆದ್ದಿರೋದು. ಅವರು ನಮ್ಮಲ್ಲಿ ಎಲ್ಲಿಗೆ ಗೆಲ್ಲಬೇಕಾಗಿತ್ತು ಅಂಥ ಜಾಗದಲ್ಲಿ JDS ಕೆಲಸ ಮಾಡಿದೆ, JDS ಗೆದ್ದಿರ್ತಕ್ಕಂಥ ಜಾಗದಲ್ಲಿ BJPನೂ ಕೆಲಸ ಮಾಡಿದಿರಿ. ಕೆಲಸ ಮಾಡಿ ಒಗ್ಗಟ್ಟಾಗಿ ಕೆಲಸ ಮಾಡಿರೋದ್ರಿಂದನೇ ಇವತ್ತೇನು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ಅಷ್ಟೆಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ರು ಆ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಜನ ಅವ್ರನ್ನ ತಿರಸ್ಕಾರ ಮಾಡಿ ಇವತ್ತು ಏನು ಓಟ್ ಹಾಕಿ ಗೆದ್ದಿರೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆಗಿರೋದಕ್ಕೆ ಇಡೀ ದೇಶದಲ್ಲೆಲ್ಲ ಜನ ಸಂತೋಷವಾಗಿದ್ದಾರೆ. ಇವತ್ತು ಆ ಗ್ಯಾರಂಟಿಗಳನ್ನ ನಿಲ್ಲಿಸಬೇಕು ಅಂತೇಳಿ ಅವರು ಸ್ವಪಕ್ಷದ ಮುಖಂಡರುಗಳೇ ಹೇಳ್ತಾ ಇರ್ತಕ್ಕಂಥದ್ದು ನೋಡಿದಾಗ ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಆಗಿ ನೆಲ ಕಚ್ಚುತ್ತೆ ಕಾಂಗ್ರೆಸ್ ಅಂತ ಹೇಳ್ಬಿಟ್ಟು ಹೇಳಿ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡ್ಬೇಕು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.